ಗೋವಿನ ಹಾಲಿನಲ್ಲಿ ದುಡ್ಡು ಮಾಡಬಾರ್ದು ಅಂತ ಅನ್ನೋದೇ ನಮ್ಮ ಇದರಲ್ಲಿ ಇರುವಂಥ. ಈಗ ಬೇರೆಯವರು ಕಮರ್ಷಿಯಲ್ ಮಾಡಿರೋದಕ್ಕೇ ನಾವು ಹಸು ಇಟ್ಕೊಂಡು ಸಾಕ್ತಾರೆ. ಸೊ ನನ್ನ ಟೀಮ್ ಅವರು ಇಷ್ಟು ತನಕನು ಯಾರೂ ಹಾಲಿನಿಂದ ದುಡ್ಡು ಮಾಡೋಣ ಅಂತ ಯಾರೂ ಆ ಟಾಪಿಕ್ ತಂದೇ ಇಲ್ಲ. ಸೊ ನನಗೆ ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾರೆ, ಇಂತಿಂಥ ಹಸುಗಳು ಇಟ್ಕೊಂಡಿದ್ದೀರಲ್ಲ, ಹಾಲು ಉತ್ಪಾದನೆ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ದುಡಿಬೋದು ಅಂತ.
ಹ್ಞೂ
ಯಾವಾಗ ತಮಗೆ ಯಾವ ಲ್ಯಾಂಡ್ ಓನರ್ ಹೋಗುತ್ತಂತಾರೆ ಅನ್ನೋದು ನಮ್ಗೆ ಅದು ಇದೇ ಇರಲ್ಲ. ಅವ್ರು ಇದ್ದಕ್ಕಿದ್ದಂಗೆ ಬರ್ತಾರೆ, ಏನೋ ಒಂದು ಸಮಸ್ಯೆ ಆಗತ್ತೆ, ಊಟ ಹೊಡೀತಂತಾರೆ.
ಹೌದು.
ನಮಗೆ ತುಂಬ ಜನ ಕೇಳ್ತಾರೆ, ನಿಮ್ಮಿಂದ ಹಸು ಸಾಕಕ್ಕಾಗಲ್ಲ ಅಂದರೆ ಯಾಕೆ ಸಾಕ್ತೀರಾ?
ಈಗ ನೀವು ಇಲ್ಲಿ ಇಷ್ಟು ಹಸುಗಳಿದೆ, ಆದರೆ ಇಲ್ಲಿ ಎಲ್ಲಿಯೂ ನೀವು ಹಾಲು ಕರೆದು ಮಾರಾಟ ಮಾಡೋ ಹಾಗೆ ಕಾಣೋದಿಲ್ಲ ನನಗೆ.
ಇಲ್ಲ ಸರ್, ಇದು
ಅದೇನಾದರೂ ಎಥಿಕ್ಸ್ ಆಗಿ ಇಟ್ಕೊಂಡಿದ್ರೆ ಏನು?
ಹೌದು, ನಾವು ಅಂದರೆ ಎಥಿಕ್ಸ್ ಆಗಿ ಇಟ್ಕೊಂಡಿದ್ದೀವಿ. ಅಂದರೆ ತನಿಗೆ ಹುಟ್ಟಿರೋ ಮಗುಗೆ ಹಾಲು ಶಾರ್ಟೇಜ್ ಆಗಬಾರ್ದು ಅಂತ, ಮತ್ತು ತನ್ನ ಮಗುಗೆ ಕೊಡದೇ ಇರೋ ಹಾಲು ಜಾಸ್ತಿ ಹಿಂಡಿದಾಗ ಆ ತಾಯಿಗೂ ಒಂಚೂರು ಅಂದರೆ ಅಮೌಂಟ್ ಇಮೋಷ್ನಲಿ ಡಿಸ್ಟರ್ಬ್ ಆಗ್ತಾಳೆ, ಆ ತೊಂದರೆ ಬೇಡ. ಆದರೆ ಎಕ್ಸ್ಟ್ರಾ ಇದ್ದಾಗ ಖರೀದೇ ಹೋದರೆ ಇನ್ಫೆಕ್ಷನ್ ಆಗುತ್ತೆ.
ಹ್ಞೂ
ಅದನ್ನು ಕರೆದು ಯಾರ ಎಂಪ್ಲಾಯೀಸ್ಗೆ ಯಾರಿಗ ಯಾರಿಗಾರು ಗೋಶಾಲೆಗೆ ಬಂದಾಗ ಅವತ್ತು ಎಕ್ಸ್ಟ್ರಾ ಹಾಲಿದ್ದರೆ ಅವ್ರಿಗೆ ಹಾಗೆ ಕೊಡ್ತೀವಿ ಫ್ರೀಯಾಗಿ.
ಫ್ರೀಯಾಗಿ.
ಗೋ ಗೋವಿನ ಹಾಲಿನಲ್ಲಿ ದುಡ್ಡು ಮಾಡಬಾರ್ದು ಅಂತ ಅನ್ನೋದೇ ನಮ್ಮ ಇದರಲ್ಲಿ ಇರುವಂಥದ್ದು, ಶಾಸ್ತ್ರದಲ್ಲಿ
ಕಮರ್ಷಿಯಲ್ ಹೋಗಬಾರ್ದು ಅಂತಾನೆ ನಮ್ದು ಇರೋದು ಸರ್
ಅಂದರೆ ನಿಮ್ಮ ನೀವು
ಇರುವಂಥದ್ದು.
ಮೂಲ ಉದ್ದೇಶ.
ನೀವು ನೀವೊಂದು ಇದನ್ನು ಹಾಕ್ಕೊಂಡಿದ್ದೀರಿ, ಒಂದು ಒಂದು ಸಿದ್ಧಾಂತ, ಒಂದು ಶಿಸ್ತು.
ಹೌದು ಸರ್, ಸಿದ್ಧಾಂತ. ಹೌದು ಸರ್, ಹೌದು.
ಹಾಂ,
ಕಮರ್ಷಿಯಲ್ ಹೋಗೋದು ಬೇಡ ಅಂತಾನೆ ನಾವು ಏನು ಮಾಡ್ತೀವಿ ಅಂದರೆ, ಈ ಥರ ಆ ಎಕ್ಸ್ಟ್ರಾ ಹಾಲಿದ್ರೆ ಏನಾದರೂ ನಾವು ಬಂದಾಗ ಏನಾದರೂ ಸಿಕ್ಕಿದ್ರೆ ಒಂದು ಅರ್ಧ ಲೀಟ್ರ್ ತೊಗೊಂಡು ಹೋಗ್ಬೋದು ಮನೆಗಷ್ಟೇ, ಅಷ್ಟೇ ಸರ್.
ಹ್ಞೂ, ಅಷ್ಟೇ.
ಈಗ
ಬೇರೆ ಯಾರಿಗೋ ದುಡ್ಡಿಗೆ ಮಾರೋದಕ್ಕೆ ಹೋಗ್ತಿಲ್ಲ ಇದನ್ನು.
ಹ್ಞೂ,
ಈಗ ಬೇರೆಯವರು ಕಮರ್ಷಿಯಲ್ ಮಾಡಿರೋದಕ್ಕೇ ನಾವು ಹಸು ಇಟ್ಕೊಂಡು ಸಾಕ್ತಾರೆ.
<laughs> ಅವ್ರಿಗೆ ಸಾಕಕ್ಕಾಗಲಿಲ್ಲ ಅಂತ ಎಷ್ಟೋ ಬಿಟ್ಟಿದ್ದಾರೆ ಇಲ್ಲಿ.
ನಾವು ಮತ್ತೆ ಈಗ ನಾವು ಕೂಡ ಕಮರ್ಷಿಯಲ್ ಮಾಡಿದ್ರೆ ಹಾಲು ನಿಂತೋಯ್ತು, ನಾವು ಅದೇ ಯೋಚನೆ ಮಾಡ್ತೀವಿ,
ಯೋಚನೆ ಮಾಡ್ತೀವಿ
ಹೌದು.
ಹಾಲು ಕೊಡ್ತಾ ಇಲ್ವಲ್ಲ, ಬೇರೆ ಗೋಶಾಲೆಗೆ ಯಾರಿಗಾರು ಇದು ಮಾಡ್ಬರೋಣ, ಕೊಟ್ಬರೋಣ.
ನಿಮ್ಮ ನಿಮ್ಮ ಮನಸ್ಸು ಬದಲಾಗುವ ಸಾಧ್ಯತೆ ಇದೆ.
ಅದಕ್ಕೆ ಬೇಡನೇ ಬೇಡ ಅಂತ ಫಸ್ಟು ಸ್ಟಾರ್ಟಿಂಗಿಂದಾನೇ ಇದು ಹಾಕೊಂಬಿಟ್ವಿ ಬೌಂಡ್ರಿ.
ಹ್ಞೂ,
ಬೌಂಡ್ರಿ
ಸೊ ನನ್ನ ಟೀಮವರು ಇಷ್ಟು ತನಕನು ಯಾರೂ ಹಾಲಿನಿಂದ ದುಡ್ಡು ಮಾಡೋಣ ಅಂತ ಯಾರೂ ಆ ಟಾಪಿಕ್ ತಂದೇ ಇಲ್ಲ, ಇನ್ನು ಮುಂದೆನೂ ತೊಗೊಂಬರಲ್ಲ.
ಆ ತಲೆಯಲ್ಲಿ ಬರ್ತಾನೆ ಇಲ್ಲ ಸರ್, ಅದು ನಿಜವಾಗ್ಲೂ ಬರ್ತಾನೆ ಇಲ್ಲ. ಹಾಲು ಮಾರಿ ನಾವು ಬದುಕಬೇಕು ಅಂತ ಒಂದು ಉದ್ದೇಶನೇ ಇಲ್ಲ ನಮ್ದೇನಂದ್ರೆ. ಒಂದು ಸೇವಾ ಮನೋಭಾವದಿಂದ ಮಾಡ್ತಾ ಇದೀವಿ. ಯಾರಿಗೂ ಇಲ್ಲಿ ಸ್ವಾರ್ಥ ಅನ್ನೋದು ಇಲ್ವೇ ಇಲ್ಲ, ನಿಸ್ವಾರ್ಥದಿಂದ ಬರ್ತೀವಿ. ನೀವೇ ನೋಡಿದೀರಾ, ಹಸುಗಳ ಜೊತೆ ನಾನು ಓಡಾಡ್ತಿದ್ರೆ ಯಾವುದು ನಮ್ಮನ್ನು ಅಟ್ಯಾಕ್ ಮಾಡಕ್ಕೆ ಬರ್ತಿರ್ಲಿಲ್ಲ, ಇನ್ನು ಹತ್ರ ಬರುತ್ತೆ, ನೀವೇ ನೋಡ್ತಿದ್ರಿ.
ಸತ್ಯ,
ಹಾಂ, ಈ ಇದು ಈ ಥರ ನಮಗೆ ಅಫೆಕ್ಷನ್ನು ಮತ್ತು ಈ ಥರ ಪ್ರೀತಿ ಹುಟ್ಟಬೇಕು ಅಂತಂದರೆ ಇದು ನಿಸ್ವಾರ್ಥದಿಂದ ನಾವು ಸೇವೆ ಮಾಡಿದ್ರೆ ಮಾತ್ರ ಸಾಧ್ಯ ಸರ್ ಇದು.
ಕರೆಕ್ಟ್.
ಹ್ಞೂ
ಈಗ ನೀವು ಇಲ್ಲಿ ಹಸುಗಳು ಯಾವ್ಯಾವ ರೀತಿಯಲ್ಲಿ ಬರ್ತವೆ?
ಸೊ ನಮ್ಮಲ್ಲಿ ಮ್ಯಾಕ್ಸಿಮಮ್ ನಾವು ಯಾವುದೇ ಪ್ರಿಫರೆನ್ಸ್ ಕೊಡ್ತೀವಿ ಅಂದರೆ ಯಾವ್ದು ಇಂಜೂರ್ಡ್ ಹಸುಗಳು, ಇಲ್ಲ ನನಗೆ ಇಟ್ಕೊಳಕ್ಕೆ ಆಗ್ತಾ ಇಲ್ಲ,
ಹ್ಞೂ
ಮತ್ತು ಕಸಾಯಿಖಾನೆಯಿಂದ ರೆಸ್ಕ್ಯೂ ಆಗಿರೋದು.
ಕಸಾಯಿಖಾನೆಯಿಂದ ಬಂದದ್ದು, ಹೆಣ್ಣು ಮಗು ಹುಟ್ಟಿಲ್ಲ, ಗಂಡು ಕರು ಹುಟ್ಟುತ್ತು ಆಚೆ ಬಿಟ್ಬಿಟ್ಟಿರ್ತಾರೆ, ಇಂಥದನ್ನ ಫಸ್ಟು ಪ್ರಿಫರೆನ್ಸ್.
ಹ್ಞೂ
ಸೊ ನನಗೆ ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾರೆ, ಇಂತಿಂಥ ಹಸುಗಳು ಇಟ್ಕೊಂಡಿದ್ದೀರಲ್ಲ, ಹಾಲು ಉತ್ಪಾದನೆ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ದುಡಿಬೋದು ಅಂತ.
ಹ್ಞೂ
ಹ್ಞೂ
ಅರೆ ನಮಗೆ ಅದರ ಬಗ್ಗೆ ನಮಗೆ ಆಸಕ್ತಿ ಇಲ್ಲ. ಇದು ಕೂಡ ಅಂಥವ್ರೆ ಹಾಲು ಹಾಲಿನ ಉತ್ಪಾದನೆಗೋಸ್ಕರನೇ ಇಂಥ ಹಸುಗಳನ್ನ ತಂದವ್ರೆ, ಇಟ್ಕೊಳಕ್ಕಾಗಲಿಲ್ಲ ಅಂತ ಕೊಟ್ಟಾಗ ನಾನು ಅದೇ ಸಮಸ್ಯೆ ಮಾಡ್ಕೊಬಾರ್ದು ಅಂತ.
ಕರೆಕ್ಟ್.
ಸೊ ಸರ್ ನಮಗೆ ಬೇಡ.
ಹ್ಞೂ
ಸೊ ಹಸುಗಳು ಸಂತೋಷವಾಗಿದೆಯಾ ಅಷ್ಟೇ ಬೇಕಾಗಿರೋದು ನಮಗೆ. ಸೊ ಅದು ಅದು ಟೆನ್ಷನ್ ಇಲ್ಲ ಅಂದರೆ ಯಾರನ್ನೂ ಅಟ್ಯಾಕ್ ಮಾಡಲ್ಲ. ಅದಕ್ಕೆ ಸ್ಟ್ರೆಸ್ ಆಗಿ ಅದಕ್ಕೆ ಹೆದರಿಕೆ ಆದಾಗ ಮಾತ್ರ ಅಟ್ಯಾಕ್ ಮಾಡುತ್ತೆ.
ಹ್ಞೂ
ಅದಕ್ಕೆ ಹಿಂಗೆ ಹಿಂಗೆ ಯಾವುದೂ ಹಗ್ಗ ಕಟ್ಟೋದಿಲ್ಲ. ಈಗ ಇದು ಹಿಂದಗಡೆ ಇದಾಕಕ್ಕೆ ಅದಕ್ಕೆ ಒಂದು ಒಂದು ಒಳ್ಳೆಯ ಹಾಡು, ಒಂಚೂರು ಸಾಫ್ಟ್ ಮ್ಯೂಸಿಕ್ ಹಾಕೋಕ್ಕೆ ಟ್ರೈ ಮಾಡ್ತಾ ಇದೀವಿ ಅದು ಇನ್ಸ್ಟಾಲೇಷನ್ ಮಾಡೋಕ್ಕೆ.
ಹ್ಞೂ
ಅದು ಹಸುಗಳು ನಿಮಗೆ ಗೊತ್ತಿದೆ, ನಮ್ಮ ದೇಸಿ ಹಸುಗಳಲ್ಲಿ ಏನಂದರೆ ಮ್ಯೂಸಿಕ್ ಅಂದರೆ ತುಂಬ ಇಷ್ಟಪಡುತ್ತೆ.
ತುಂಬ ಇಷ್ಟಪಡ್ತೀನಿ.
ಅದು ಎಸ್ಪೆಷಲಿ ಕೊಳಲ್ನಾದ ಅಂತಂದರೆ ಅದಕ್ಕೆ, ಯಾಕೆಂದರೆ ಅದಕ್ಕೆ
ಹಾಂ,
ಕೃಷ್ಣನ
krishna ಲಕ್ಷಾಂತರ ಹಸುಗಳ ಜೊತೆ ಇರ್ತಿದ್ದಂತೆ. ಈ ಕೊಳಲ್ನಾದ ನುಡಿಸ್ತಿದೆ ಅಂದರೆ ಅವನ ಜೊತೆ ಅವನ ಸುತ್ತಲೂ ಇರೋದಂತೆ ಹಸುಗಳು.
ಏನೋ ಎಂಟು ಲಕ್ಷಕ್ಕೂ ಹೆಚ್ಚು ಹಸುವನ್ನು
ಇದಕ್ಕೆ
ಎಂಟು ಲಕ್ಷ ಹಸುಗಳು ಅವನೊಬ್ಬನೇ
ಒಬ್ಬ
ಹೌದು ಹಸುಗಳು, ಹೌದು
ಸಾಕ್ತಾ
ಒಬ್ಬ ಒಬ್ಬ
ಹೌದು
ಇದ್ದ krishna.
Krishna ಮೇಂಟೈನ್ ಮಾಡ್ತಾ ಇದ್ದ.
ಹೌದು ಸರ್, ಹೌದು. <laughs>
ಅವನಿಗೆ ಯಾವುದೇ ಎಂಪ್ಲಾಯೀಸ್ ಇರಲಿಲ್ಲ, ನಾವೇ ಎಂಪ್ಲಾಯೀಸ್ ಮಾಡ್ತಾ ಇದೀವಿ, krishna ಅವನೊಬ್ಬನೇ ಮಾಡ್ತಾ ಇದ್ದ.
ಎಲ್ರಿಗೂ ಹೌದು ಅಲ್ಲ, ಎಲ್ರಿಗೂ ನಿದರ್ಶನ ಅಂದರೆ ಕೃಷ್ಣನೇ. ಗೋವುಗಳ ಸಂರಕ್ಷಣೆ ಮಾಡಬೇಕು ಮತ್ತು ಅದನ್ನು ಅದ್ರ ಜೊತೆ ಇರಬೇಕು ಅಂದರೆ ಕೃಷ್ಣನ ಇದು ಅಷ್ಟೇ. ನಮ್ಗೆ ಹೇಳಬೇಕು ಅಂದರೆ ಅವನ ಪ್ರೇರಣೆನೇ ಸರ್ ಅಷ್ಟೇ. ಅವ್ನು ನಡೆಸ್ತಿದ್ದಾನೆ, ನಾವು ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಒಂದು ದಿನಚರಿ ಹೇಗಿರುತ್ತೆ ಇಲ್ಲಿದು?
<laughs>
ಬೆಳಿಗ್ಗೆ ಒಂದು ಐದುವರೆಗೆ ಎದ್ದೊಳ್ತಾರೆ.
ಹ್ಞೂ
ಐದುವರೆಗೆ ಎದ್ದಾಗ ಎಲ್ಲ ಗೋವಿಂದು ಫಸ್ಟು ಬೆಳಗಿನ ಜಾವ ಅಂದರೆ ಬೆಳಿಗ್ಗೆ ಇದೇನು ಬರುತ್ತೆ, ಗೋಮೂತ್ರ ಏನು ಬರುತ್ತೆ ಅದು ಹಿಡಿತಾರೆ.
ಹ್ಞೂ
ಗೋಮೂತ್ರ ಹಿಡಿದು ಸ್ಟೋರ್ ಮಾಡ್ತಾರೆ.
ಅದನ್ನು ಸ್ಟೋರ್ ಮಾಡಲಿಕ್ಕೆ ನೀವು ವೈಜ್ಞಾನಿಕವಾಗಿ
ಒಂದು ಅಂದರೆ ಒಂದು ಪ್ಲಾಸ್ಟಿಕ್ ಕಂಟೈನರ್ ಆಗಿ
ಹಾಂ ಅದಕ್ಕೆ
ಡ್ರಮ್
ಮಾಡ್ಕೊಂಡಿದ್ದೀವಿ.
ಅದರ ಅದರ ಶುದ್ಧಗಿದ್ದತೆ ಎಲ್ಲ
ಡ್ರಮ್ಮಲ್ಲಿ ಇಟ್ಟಿರ್ತೀವಿ. ಹೌದು ಹೌದು ಹೌದು.
ಅದು ಇಟ್ಟು ಆಮೇಲೆ ಅದನ್ನು ಏಳರಿಂದ ಎಂಟರಲ್ಲಿ ಲೇಯರಲ್ಲಿ ಅದನ್ನ ಫಿಲ್ಟ್ರ್ ಮಾಡಿ ಅದರಲ್ಲಿರೋ ಕಸ ಕಡ್ಡಿ ಎಲ್ಲ ತೆಗೆದು ಆಮೇಲೆ ಅದನ್ನ ಅರ್ಕ ಮಾಡೋಕ್ಕೆ ಡಿಫ್ರೆಂಟ್ ಪ್ರೊಸೀಜರ್ ಮಾಡ್ತೀವಿ.
ಹಾಂ ಓಕೆ, ಆಯಿತು.
ಸೊ ಆಮೇಲೆ ಎಲ್ಲ ಹಸುಗಳನ್ನ ಕು ಕೊಟ್ಟಿಗೆಯಿಂದ ಆಚೆ ಕಳಿಸ್ತಾರೆ.
ಹ್ಞೂ
ಕೆಲವೊಂದು ಆಚೆ ಮಲ್ಕೊಳತ್ತೆ, ಕೆಲವೊಂದು ಒಳಗೆ ಮಲ್ಕೊಳತ್ತೆ, ಅದಕ್ಕೆ ಇಷ್ಟ ಬಂದಿದ್ದು ಕೊಟ್ಟಿಗೆಯಿಂದ ಆಚೆ ಕಳಿಸ್ತಾರೆ.
ಹಾಂ
ಅಲ್ಲಿ ಬಿದ್ದಿರೋ ಏನು ಸೆಗಣಿ ಇರುತ್ತೆ, ಸೆಗಣಿ ಎಲ್ಲ ತೆಗೆದು ಫಸ್ಟ್ ಆಚೆ ಶಿಫ್ಟ್ ಮಾಡ್ತಾರೆ.
ಸಗಣಿ
ಹ್ಞೂ
ಆಮೇಲೆ ಕೊಟ್ಟಿಗೆ ಜಾಗನ ಕ್ಲೀನಾಗಿ ತೊಳಿತಾರೆ ಇಲ್ಲಿ ಮತ್ತು ಆಚೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಆಚೆ ಕಡೆ ಬಿದ್ದಂಥ ಸೆಗಣಿಗಳೆಲ್ಲ ತೆಗಿತಾರೆ.
ಹೊರಗಡೆಗೆ.
ಹಾಂ, ತೆಗೆಯೋಷ್ಟೊಳಗೆ ಅವ್ರಿಗೆ ಒಂಬತ್ತು ಆಗತ್ತೆ.
ಹ್ಞೂ
ಅಷ್ಟರಾಗ ಅಡುಗೆ ಆಗಿರತ್ತೆ ಅವ್ರದ್ದೆಲ್ಲ. ಬ್ರೇಕ್ಫಾಸ್ಟ್ ತಿಂಡಿ ಮುಗಿಸ್ಕೊತಾರೆ. ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಎಲ್ಲ ಗೋವುಗಳನ್ನೂ ಎಲ್ಲ ಗೋವುಗಳಂದರೆ ಒಂದು ಹಂಡ್ರೆಡ್ ಪ್ಲಸ್ ಗೋವುಗಳನ್ನ ಆಚೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಯಾರೊಬ್ಬರು ಇರ್ತಾರಲ್ಲ ಅದರೊಟ್ಟಿಗೆ?
ಮೇಯೋದಕ್ಕೆ ಕರ್ಕೊಂಡು ಹೋಗ್ತಾರೆ ಈ ಥರ.
ಅದು ನಾಲ್ಕು ಜನ ಅದಕ್ಕೆ ಸ್ಪೆಸಿಫಿಕ್ಕಾಗಿ ಹೋಗ್ತಾರೆ.
ನಾಲ್ಕು ಜನ
ಹಾಂ
ಗೋವಿನ ಜೊತೆನೇ ನಾಲ್ಕು ಜನ ಇರ್ತಾರೆ.
ಹ್ಞೂ
ಮಧ್ಯಾಹ್ನ ನಾಲ್ಕು ಗಂಟೆಗೆಲ್ಲ ವಾಪಸ್ ಕರ್ಕೊಂಬರ್ತಾರೆ.
ಹ್ಞೂ ಹೊರಗಡೆ ಹೋದಾಗ ಏನು ಸಮಸ್ಯೆ ಏನಿಲ್ಲ ಅಲ್ಲಿ?
ಏನು ಸಮಸ್ಯೆ ಇಲ್ಲ.
ಹಾಂ,
ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಗೋವುಗಳು ಇರುತ್ತೆ. ಅದಕ್ಕೆ ಆಚೆ ಹೋಗೋಕೆ ಇಷ್ಟ ಇಲ್ಲ.
ಹೌದು.
ಇಲ್ಲಾಂದರೆ ಈಗ ಪ್ರೆಗ್ನೆಂಟ್ ಆಗಿರುತ್ತೆ, ಡೆಲಿವರಿ ಆಗೋದು
ಪ್ರೆಗ್ನೆಂಟ್ಗಳು ಮತ್ತು ಈಗ ಕರು ಹಾಕಿರೋ ಅಂಥದ್ದನ್ನೆಲ್ಲ ಇಲ್ಲೇ ಇದು ಮಾಡ್ತೀವಿ ನಾವು.
ಹ್ಞೂ
ಮತ್ತು ಹೊಸದಾಗಿ ಬಂದಿರೋದು
ಇಲ್ಲೇ ಇರುತ್ತೆ.
ಹ್ಞೂ
ಯಾವನ್ನೂ ಕಳ್ಸೋಕೆ ಹೋಗಲ್ಲ
ಮತ್ತು ಹುಟ್ಟಿರೋವಂಥ ಕರು ಹುಟ್ಟಿರೋದು ಎರಡು ವರ್ಷ ತನಕ ಆಚೆ ಕಳಿಸಲ್ಲ.
ಕರುಗಳ್ನ
ಕಳಿಸಿಲ್ಲ.
ಯಾಕಂದರೆ ಹಾವುಗಳು ಬಂದರೆ ಹಾವುಗಳನ್ನ ಅದಕ್ಕೆ ಐಡೆಂಟಿಫೈ ಮಾಡೋಕ್ಕಷ್ಟು ಗೊತ್ತಾಗಲ್ಲ. ಅದಕ್ಕೆ ಎರಡು ವರ್ಷ ಆದರೂ ಬೇಕು. ಈ ಥರ ಹಾವು ಕೈಲಿ ಒಂದು ಸಲ ಒಂದು ಒಂದು ಚಿಕ್ಕ ಕರು ಹಾವು ಕೈಲಿ ಕಚ್ಚಿಸ್ಕೊಂಡು ನಾವು ಐಡೆಂಟಿಫೈ ಮಾಡೋಷ್ಟ್ರಾಗೆ ಲೇಟ್ ಆಯ್ತು, ಅದು ಹಾಗೆ ಇದಾಗೋಯ್ತು. ಆವಾಗಿಂದ ಹುಟ್ಟಿರೋ ಕರುಗಳನ್ನ ಆಚೆ ಕಳಿಸಲ್ಲ ಎರಡು ವರ್ಷ ತನಕ.
ಹ್ಞೂ ಹ್ಞೂ
ಮಿಕ್ಕಿದೆಲ್ಲ ಗೋವುಗಳು ಹೋಗುತ್ತೆ. ಅದು ಹೋದ್ಮೇಲೆ ಇಲ್ಲಿ ಇಬ್ಬರು ಇರ್ತಾರೆ, ಇರೋ ಗೋವುಗಳಿಗೆ ಹುಲ್ಲು ಹಾಕೋದು ಇದೆಲ್ಲ.
ನೋಡ್ಕೊಳ್ಳೋದಕ್ಕೆ. ಹೌದು ಹೌದು.
ಇನ್ನಿಬ್ಬರು ಅಲ್ಲಿ ಗೋವಿನ ಉತ್ಪನ್ನಗಳು ಅಂದರೆ ಎಣ್ಣೆ ಗಾಣ ಆಗಿರ್ಬೋದು, ಹಸಿ ಸೆಗಣಿನ ಇದು ತಟ್ಟೋದು, ಬೆಣ್ಣೆ ತಟ್ಟೋದು ಇದೆಲ್ಲ ಮಾಡ್ತಾರೆ.
ಬೆರಣಿ ತಟ್ಟೋದು,
ಹ್ಞೂ
ಇನ್ನಿಬ್ರು ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಎರಡೂವರೆ ಎಕರೆ ಒಬ್ಬರು ಕೊಟ್ಟಿದ್ದಾರೆ ಹಸುವಿಗೆ ತಂದ್ಬಿಟ್ಟು ಇದು ಬೆಳ್ಸೋಕೆ
ಹ್ಞೂ ಹುಲ್ಲು
ಹುಲ್ಲು ಬೆಳೆಯೋದು
ತಂದು ಹುಲ್ಲು ಬೆಳ್ಸೋಕ್ಕೆ ಅಂತ ಅಲ್ಲಿ ಇಬ್ಬರು ಇರ್ತಾರೆ.
ಹುಲ್ಲು ಬೆಳೆಸ್ಕೊಳ್ಳಿಕ್ಕೆ. ಹ್ಞೂ ಇಲ್ಲೂ ಬೆಳೆಸ್ತೀರಾ?
ಇಲ್ಲೂ ಬೆಳೆಸ್ತೀವಿ, ಅಲ್ಲೂ ಬೆಳೆಸ್ತೀವಿ.
ಇಲ್ಲೂ ಬೆಳೆಸ್ತೀವಿ ಸರ್.
ಹ್ಞೂ
ಇಷ್ಟಾದರೂ ಸಾಕಾಗಲ್ಲ, ಪ್ರತಿ ವಾರ ಆಚೆ ತರಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಇಲ್ಲೂ ಒಂದು ಒಂದೂವರೆ ಎಕರೆ ಎರಡು ಎಕರೆ ಅದಕ್ಕೋಸ್ಕರ ಬಿಟ್ಟಿದ್ದೀವಿ ಸರ್ ಇಲ್ಲಿ.
ಹ್ಞೂ
ಸೊ ಇದು ಈಗ ನಮಗೆ ಜಾಗ ಹೋಗ್ತಾ ಹೋಗ್ತಾ ಹಸುಗಳು ಕೌಂಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಜಾಗ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಇದೆ. ಸೊ ಮತ್ತೆ ನಮಗೆ ಆಲ್ರೆಡಿ ಎರಡು ಕಡೆಯಿಂದ ಶಿಫ್ಟ್ ಮಾಡಿದ್ದೀವಿ.
ಹ್ಞೂ
ಯಾವಾಗ ಯಾವಾಗ ತಮಗೆ ಯಾವ ಲ್ಯಾಂಡ್ ಓನರ್ ಹೋಗುತ್ತಂತಾರೆ ಅನ್ನೋದು ನಮ್ಗೆ ಅದು ಇದೇ ಇರಲ್ಲ.
ಹ್ಞೂ
ಅವ್ರು ಇದ್ದಕ್ಕಿದ್ದಂಗೆ ಬರ್ತಾರೆ, ಏನೋ ಒಂದು ಸಮಸ್ಯೆ ಆಗತ್ತೆ, ಊಟ ಹೊಡೀತಂತಾರೆ.
ಹೌದು,
ಇಷ್ಟು ಹಸುಗಳನ್ನ ಮತ್ತೆ ಶಿಫ್ಟ್ ಮಾಡೋದು ಕಷ್ಟ ಆಗತ್ತೆ. ನಮ್ಮದ್ರಲ್ಲಿ ಏನು ಅಂದರೆ ಈಗ ನಮ್ಮದೇ ಸ್ವಂತ ಜಾಗ ತೊಗೊಬೇಕು ಅನ್ನೋದು ಮನಸ್ಸಿನಲ್ಲಿ ತುಂಬ ಕೂತಿದೆ,
ಅದರ ಆ ತಾಕತ್ತಿಲ್ಲ ನಿಮಗೆ.
ತಾಕತ್ತಿಲ್ಲ. ಹೌದು ಹೌದು.
ತಾಕತ್ತಿಲ್ಲ. ಅದಕ್ಕೆ ನಾವೇನು ಮಾಡ್ತಾಯಿದೀವಿ ಅಂದರೆ ಒಂದು ಅಡಿಗೆ ಒಂದು ಹತ್ತು ಸಾವಿರ ರೂಪಾಯಿ ಅಂತ ಇಟ್ಟು ಯಾರಾದರೂ ಗೋವಿಗೆ ಇದರ ಲ್ಯಾಂಡ್ ಪರ್ಚೇಸ್ ಮಾಡೋಕ್ಕೆ ಇದರ ದಾನವಾಗಿ ಕೊಟ್ಟರೆ, ಇದರ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಏನು ಪೂಜೆ ಮಾಡ್ತೀವಿ, ಇದ್ರ ಭೂಮಿ ಪೂಜೆಯಲ್ಲಿ ಪ್ರತಿಯೊಬ್ಬರ ಹೆಸರಲ್ಲೂ ಸಂಕಲ್ಪ ಮಾಡಿ ಇವರು ಇದರ ದಾನ ಕೊಟ್ಟಿದ್ದಾರೆ, ಭೂಮಿ ದಾನ ಕೊಟ್ಟಿದ್ದಾರೆ ಅಂತ ಸಂಕಲ್ಪ ಮಾಡಿ, ಮತ್ತು ಅವ್ರ ಪ್ರತಿಯೊಬ್ಬರು ಯಾರು ಭೂಮಿ ದಾನ ಅವ್ರ ಹೆಸರು ಆ ಗೋಶಾಲೆ ಇರೋ ತನಕ ಶಾಶ್ವತವಾಗಿ ನಿಂತ್ಕೊಳೋ ಥರ ಒಂದು ಇದು ಮಾಡಿ ಬೋರ್ಡ್ ಮಾಡಿ.
ಹ್ಞೂ
ಸೊ ಗೋವಿಗೆ ಸ್ವಂತ ಜಾಗ ಮಾಡಬೇಕು. ನಾವು ಮುಂದೆ ಇದೀವೋ ಇಲ್ವೋ, ನಾವು ಇರೋ ಅಷ್ಟರಲ್ಲಿ ಗೋವಿಗೆ ಒಂದು ಸ್ವಂತ ಜಾಗ ಮಾಡಿದಾಗ, ಒಂದು ಟೀಮ್ ಎಕ್ಸ್ಪ್ಯಾಂಡ್ ಮಾಡಿದಾಗ, ಸೊ ಅದಾಗೆ ನನ್ನ ನಡ್ಕೊಂಡು ಹೋಗುತ್ತೆ. ನಾವೇ ಎವ್ರಿ ಟೈಮ್ ಇದ್ದು ಮಾಡಬೇಕು ಅಂದರೆ ಭಗವಂತ ಎಷ್ಟು ವರ್ಷ ಆಯುಷ್ಯ ಕೊಡ್ತಾನೋ ಗೊತ್ತಿಲ್ಲ, ಕೊಡೋ ಅಷ್ಟರೊಳಗೆ ನಮ್ಮಿಂದ ಆದಷ್ಟು ಭಗವಂತನಲ್ಲಿ ಮಾಡಬೇಕು ಅಂತ.
ಹೌದಪ್ಪ.
ಈಗ ಜನವರಿ ತಿಂಗಳಿಂದ ಸಂಕ್ರಾಂತಿ ಹಬ್ಬದಿಂದ ಅದು ಇದೊಂದು ಅನೌನ್ಸ್ ಮಾಡ್ತಾ ಇದೀವಿ. ಇದಕ್ಕೆ ಅಂತ ಒಂದು ಸಪ್ರೇಟ್ ಅಕೌಂಟ್ ಓಪನ್ ಮಾಡ್ತೀವಿ. ಎಲ್ಲರ ದುಡ್ಡು ಅಲ್ಲಿರುತ್ತೆ.
ಎರಡು ವರ್ಷದಲ್ಲಿ ನಾವು ಲ್ಯಾಂಡ್ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಎಲ್ಲರೂ ದುಡ್ಡು ಅವ್ರವ್ರ ಅಕೌಂಟ್ಗೆ ವಾಪಸ್ ಹೊಟ್ಟೋಗುತ್ತೆ, ನಾವು ಉಪಯೋಗಿಸಲ್ಲ.
ವಾಪಸ್
ಅದು ಗೋವಿ ಲ್ಯಾಂಡ್ ಪರ್ಚೇಸ್ಗೆ ಅಂತಲೇ ಇರುವಂಥದ್ದು. ಸೆಕೆಂಡು, ಇಲ್ಲಿ ಏಪ್ರಿಲ್ ತಿಂಗಳಿಂದ ಒಂದು ಯಾರಿಗೆ ಇದರ ಇದು ಟ್ರೀಟ್ಮೆಂಟ್ ನಡೀತಾ ಇದೆ, ಕ್ಯಾನ್ಸರ್ ಟ್ರೀಟ್ಮೆಂಟ್ ನಡೀತಾ ಇದೆ, ಕ್ಯಾನ್ಸರಿಂದ ಆಗಲ್ಲ ತಂದಿದ್ದಾರೆ ಅಂಥವ್ರು ಗೋವಿನ ಜೊತೆ ಇದ್ದು ಗೋ ಸೇವೆ ಮಾಡಿಕೊಂಡು ನಲವತ್ತೆಂಟು ದಿನದಲ್ಲಿ ಕ್ಯಾನ್ಸರಿಂದ ಪೂರ್ತಿ ಆಚೆ ಬರುವಂಥ ಒಂದು ಇದು ಟ್ರೀಟ್ಮೆಂಟ್ ಸೆಂಟರ್ ಮಾಡಬೇಕು ಅಂತ ಇದ್ದೀವಿ.
ಕ್ಯಾನ್ಸರ್
ನಮ್ಮ ಟೀಮಲ್ಲಿ ನಮ್ಮ ಟೀಮಲ್ಲಿ ಆಯುರ್ವೇದಿಕ್ ಡಾಕ್ಟರ್ಸ್ ಇದ್ದಾರೆ, ಡಿಫ್ರೆಂಟ್ ಡಾಕ್ಟರ್ಸ್ ಇದ್ದಾರೆ. ಅವರ ಅಂದರೆ without tablet, without medicine, without injection, ಇದು ಹಾಸ್ಪಿಟಲ್ ಅಲ್ಲ, ಗೋವಿನ ಜೊತೆಗೆ ಇರಬೇಕು.
ಮತ್ತು ಕೀಮೋಥೆರಪಿ ಇದನ್ನೆಲ್ಲ ಅವಾಯ್ಡ್ ಮಾಡಿ, ಕೀಮೋಥೆರಪಿ ಇದನ್ನೆಲ್ಲ ಅವಾಯ್ಡ್ ಮಾಡಿ ಈ ಸೆಗಣಿ ಇದರಲ್ಲೇ ಏನಾದರೂ ಒಂದು ಟ್ರೀಟ್ಮೆಂಟ್ ಮಾಡೋ ಅಂಥ ಇದನ್ನು ಒಂದು ವ್ಯವಸ್ಥೆ ಮಾಡೋಣ ಅಂತ ಒಂದು ಉದ್ದೇಶ ಇದೆ.
ಅದೇ ಗೋವಿನ ಜೊತೆ ಇರಬೇಕಾದ್ರೆ
ಗೋಮೂತ್ರ ಮತ್ತು ಸೆಗಣಿ
ಗೋಮೂತ್ರ, ಸೆಗಣಿ ಮತ್ತು ಏನು ತಿಂತೀವಿ ಆಹಾರ, ಆಹಾರದಲ್ಲೇ ಎಲ್ಲ ಟ್ರೀಟ್ಮೆಂಟ್ ಮಾಡ್ಬೋದು.
ಹೌದು, ಗೋಮೂತ್ರ ಮತ್ತು ಸೆಗಣಿ. ಹೌದು,
ಭಗವಂತ ನಮ್ಮ ದೇಹವನ್ನು ಹೆಂಗೆ ಸೃಷ್ಟಿ ಮಾಡಿದಾನಂದರೆ ಯಾವುದೇ ರೋಗನ ದೇಹ ತಾನಾಗೇ ಇದು ಮಾಡ್ಕೊಬೋದು, ಪಾಸಿ ಮಾಡ್ಕೊಬೋದು.
ಹೀಲ್ ಮಾಡ್ಕೊಳ್ಳುವ ಹಾಗೆ. ಹ್ಞೂ
ಅದಕ್ಕೆ ಎಕ್ಸ್ಟರ್ನಲ್ ಇದು ಬೇಡ.
ಹ್ಞೂ
ಏನು ಅಂದರೆ ಅದಕ್ಕೆ ಬೇಕಾದಂಥ ವಾತಾವರಣ ಬೇಕು ಅಷ್ಟೇ.
ವಾತಾವರಣ ಬೇಕು,
ಅವ್ರಿಗೆ ನಿಮಗೆ ಹೇಗೆ ಟ್ರೀಟ್ಮೆಂಟ್ ಮಾಡ್ಕೊಬೇಕು, ನಿಮಗೆ ಅದ್ರ ಬಗ್ಗೆ ಐಡಿಯಾ ಇರಬೇಕು. ಸೊ ಆ ಐಡಿಯಾ ಕೊಡೋಕ್ಕೋಸ್ಕರ ಅವ್ರಿಗೆ ಒಂದು ಆಯುರ್ವೇದ ಪದ್ಧತಿನೂ ಅವ್ರಿಗೆ ಹೇಳ್ಕೊಡ್ತೀವಿ, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹೆಂಗಿರಬೇಕು, ನಿಮಗೆ ಹೇಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗ್ತದೆ ಅಂತ. ನಲವತ್ತೆಂಟು ದಿನ ದೇಹದ ಒಂದು ಸರ್ಕಲ್ ಅದು ಅದು ನಲವತ್ತೆಂಟು ದಿನ ನೀವು ಕ್ಯಾನ್ಸರ್ ಇನ್ಕ್ರೀಸ್ ಆಗದೆ ಇರುವಂಥ ಆಹಾರ ತಿಂದಿಲ್ಲ ಅಂದರೆ ಕ್ಯಾನ್ಸರ್ ತಾನಾಗಿ ಸತ್ತೋಗುತ್ತೆ.
ಸರ್ಕಲ್.
ಆ ಪದ್ಧತಿಯನ್ನು ಪ್ರಾಕ್ಟಿಕಲಾಗಿ ಪ್ರೂವ್ ಮಾಡೋಕ್ಕೆ ಒಂದು ಏಪ್ರಿಲಿಂದ ಶುರು ಮಾಡ್ತಾಯಿದ್ವಿ. ಸ್ವಂತ ಜಾಗ ಬಂದಾಗ ಒಂದು ಐವತ್ತು ಅರವತ್ತು ಜನ ಉಳ್ಕೊಳೋ ಥರ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಎರಡು ಮೂರು ಬ್ಯಾಚ್ ಗೋಶಾಲೆಯಿಂದ ಈ ಥರ ಆಗ್ತಾ ಇತ್ತು. ಒಂದು ಸಲ ಪ್ರಾಕ್ಟಿಕಲಿ ನಾವು ಪ್ರೂವ್ ಮಾಡಿದ ಮೇಲೆ ಎಲ್ಲ ಗೋಶಾಲೆಯಲ್ಲೂ ಈ ಥರ ಒಂದು treatment centre, cancer treatment centre ಮಾಡಿದ್ರೆ ಕ್ಯಾನ್ಸರ್ ಪೇಷಂಟ್ಸ್ ತುಂಬ ಆಗ್ತಾ ಇರೋದ್ರಿಂದ ಎಲ್ಲರಿಗೂ ಹಸು ಉಳಿದ್ರೆ ನಾವು ಉಳಿತೀವಿ ಅನ್ನೋ ಭಾವನೆ ಬಂದಾಗ ಎಲ್ಲ ಗೋಶಾಲೆಗೂ ಒಂದು ಒಂದು ಇನ್ಕಮ್ ಆಗುತ್ತೆ.
ಬರೋಬರ್.
ಮತ್ತು ಯಾರೂ ಯಾರ ಹತ್ರನೂ ಕೇಳೋದು ಬೇಡ, ಮತ್ತು ಎಲ್ಲರಿಗೂ ಹಸು ಇರಬೇಕು ಅನ್ನೋ ಇಂಪಾರ್ಟೆನ್ಸ್ ಗೊತ್ತಾಗತ್ತೆ ಅನ್ನೋದು ರೀತಿಯಲ್ಲಿ ಮಾಡ್ತಾಯಿದ್ವಿ. ಮತ್ತು ನಮ್ಮ ಸರ್ಕಾರಕ್ಕೆ ಯಾವುದೇ ಗೋಶಾಲೆಗಳಿಗೆ ಅನುದಾನ ಕೊಡಬೇಕು ಅಂತೆಲ್ಲ ಏನಿಲ್ಲ. ನಾನು ಹೇಳೋದಿಷ್ಟೇ, ಲಾಲ್ಬಾಗು, ಕಬ್ಬನ್ ಪಾರ್ಕ್ ಈ ಥರ ಬೆಂಗಳೂರಲ್ಲೇ ಪಾರ್ಕ್ಗಳು, ಚಿಕ್ಕ ಚಿಕ್ಕ ಪಾರ್ಕ್ಗಳು ಸಾವಿರಾರು ಇದೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಯಾವುದೋ ಕಂಪನಿಗೆ, ಎಮ್ ಎನ್ ಸಿಗೆ, ಆ ಪೆಸ್ಟಿಸೈಡ್ಗೆ, ಕೆಮಿಕಲ್ಗೆ ಇದಕ್ಕೆಲ್ಲ ಕೊಡೋ ಬದಲು ಜೀವಾಮೃತ, ಜೀವಾಮೃತ, ಘನಜೀವಾಮೃತ, ಪಂಚಗವ್ಯ ಇದು ಅದರ ಕಾಸ್ಟ್ಗಿಂತ ಕಡಿಮೆ ಕಾಸ್ಟಲ್ಲೇ ಸಿಗತ್ತೆ ನಿಮಗೆ.
ಬೀಜಾಮೃತ.
ಇದನ್ನು ಉಪಯೋಗಿಸಿದ್ರೆ ಯಾವ ಗೋಶಾಲೆನೂ ಯಾವ ರೈತನೂ ಕಸಾಯಿಖಾನೆಗೆ ಹೋಗಿ ಕೊಡಲ್ಲ.
ಕರೆಕ್ಟ್.
ಇಷ್ಟು ಮಾಡಿದ್ರೆ ಸಾಕು ನಮಗೆ. ನಾವು ಗೌರ್ಮೆಂಟಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಿಮಗೆ ಅದರಿಂದ ಬರುವಂಥ ಪರ್ಸೆಂಟೇಜು ಕಮಿಷನ್ ಏನಿದೆಯೋ ಅದು ನಮ್ಗೆ ಗೊತ್ತಿಲ್ಲ. ಆದರೆ ಇದನ್ನು ಉಪಯೋಗಿಸೋಕ್ಕಾದರೆ ಗೋ ಸಂರಕ್ಷಣೆ ತಾನಾಗೆ ಆಗುತ್ತೆ. ನಮಗೆ ಯಾರ ಸಪೋರ್ಟು ಬೇಡ. ಆ ಸೆಗಣಿ ಗೋಮೂತ್ರವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಅದರ ಅದರಲ್ಲಿರುವಂಥ ಇದರ ಗುಣ, ಅಮೃತದ ಗುಣವನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಅನ್ನೋದು. ಯಾ ಸಪೋರ್ಟ್ ಇಲ್ಲ, ನಮ್ಮ ಹತ್ರನೂ ಅಷ್ಟು ದುಡ್ಡಿಲ್ಲ, ಹಾಗಾಗಿ ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡಿ ಬೇಡಿ ಬೇಡಿ ಮಾಡಬೇಕಾಗತ್ತೆ. ನಮಗೆ ತುಂಬ ಜನ ಕೇಳ್ತಾರೆ, ನಿಮ್ಮಿಂದ ಹಸು ಸಾಕಕ್ಕಾಗಲ್ಲ ಅಂದರೆ ಯಾಕೆ ಸಾಕ್ತೀರಾ,
ಯಾಕೆ ಸಾಕ್ತೀರಿ? ನಿಮಗೆ ಈ ಉಸಾಬರಿ ಯಾಕೆ?
ಬಿಟ್ಬಿಡಿ.
ಯಾಕೆ?
ಎಷ್ಟೋ ಹಾ ಹೌದು ಅಲ್ಲ, ಎಷ್ಟೋ ಆರ್ ಎಸ್ ಎಸ್ ಅವರೆಲ್ಲ ನಡೆಸ್ತಿದ್ದಾರೆ, ಅಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ.
ಈ ಭಿಕ್ಷೆ ಎಷ್ಟು ಕಾಲ ಬೇಡ್ತೀರಿ? ಹಾಂ, ಬಿಟ್ಬಿಡಿ.
ಎಷ್ಟು ಈಸಿಯಾಗಿ ಹೇಳ್ತಾರೆ, ಆದ್ರೆ ಅದು ನಮಗ್ ಗೊತ್ತಿರತ್ತೆ, ನಮ್ಗೆ ಕರ್ಕೊಂಬಂದಿದೀವಿ ಅದನ್ನ ನಾವು ಅಂದ್ರೆ ಇರೋ ತನಕ, ನಾವಿರೋ ತನಕ ಅದನ್ನ ನೋಡ್ಕೊಬೇಕು ಅನ್ನೋ ಒಂದು ಜವಾಬ್ದಾರಿ ಇರುತ್ತೆ ನಮ್ಗೆ. ಎಲ್ಲೋ ಕೊಟ್ಬಿಟ್ಟು ಆಮೇಲೆ ನಾವು ಕೂತ್ಕೊಳ್ಳೋಕ್ಕಾಗಲ್ಲ, ಇಲ್ಲೂ ಮನೆಯಲ್ಲಿ ನಾವು ನೋಡ್ತಾ ಇರ್ಬೇಕು ಹೋಗಿ ಏನ್ ಮಾಡ್ತಿದ್ದಾರೆ ಅಂತ. ಅದು ಜನಗಳಿಗೂ ಅರ್ಥ ಆಗ್ಬೇಕಷ್ಟೇ ಅದು.
ಹೌದು,
ಇದನ್ನು ನಮ್ಮ ಹತ್ರ ತೊಗೊಂಡು ಹೋದವರೇನೆ, ನಾವು ಸಾಕ್ತೀವಿ ಅಂತ ತೊಗೊಂಡು ಹೋದವರೇನೆ ಅವರೇ ಇದಕ್ಕೆ ಕೊಟ್ಟು ಕಸಾಯಿಖಾನೆ ಕೊಟ್ಬಿಟ್ಟಿರ್ತಾರೆ.
ಕಸಾಯಿಖಾನೆ.
ನಮಗೆ ಎರಡು ಮೂರು ಇನ್ಸಿಡೆಂಟ್ ಆಗಿ ಸರಿ ಬೇಡ, ಎಷ್ಟೇ ಕಷ್ಟ ಆದರೂ ನಾವೇ ಇಟ್ಕೊಂಡು ಸಾಕೋಣ ಅನ್ನೋ ಪರಿಸ್ಥಿತಿಯಲ್ಲಿ ಬಂದಿದ್ದೀವಿ.
ಕರೆಕ್ಟ್.
ಸೊ ಇದು ನಮ್ಮ ಒಬ್ಬರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಯಾಕಂದ್ರೆ ಪ್ರತಿದಿನ ಕಾಫಿ ಟೀ ಎಲ್ಲರೂ ಕುಡಿತಾರೆ.
ಸಮಾಜ ಇದು ಅಲ್ಲ ಅಲ್ಲ ಇದು ಸಮಾಜದ ರೆಸ್ಪಾನ್ಸಿಬಿಲಿಟಿ,
ಹೌದು ಸರ್,
ಹೌದು
ಇದು ಸಮಾಜದ ಜವಾಬ್ದಾರಿ. ಆಮೇಲೆ ಇದೊಂದು ಈ ದೇಶದ ಜವಾಬ್ದಾರಿ, ಈ ದೇಶದ ಧರ್ಮದ ಜವಾಬ್ದಾರಿ.
ಜವಾಬ್ದಾರಿ ಹೌದು.
ಯಾಕೆಂದ್ರೆ ನಾವು ಬರೀ ಸುಮ್ಮನೆ ಬಾಯಲ್ಲಿ ಸನಾತನ ಧರ್ಮ ಸನಾತನ ಧರ್ಮ ಹಿಂದುತ್ವ ಭಾರತ ಕಾಯಕ ಭೂಮಿ ಅಂತ ಹೇಳ್ಬಿಟ್ರೆ ಆಗೋದಿಲ್ಲ. ಕಾಯಕ ಭೂಮಿಯಲ್ಲಿ ನಮ್ಮ ಕಾಯಕದ ಜವಾಬ್ದಾರಿ ಏನು ಅಂತ ಆಗ್ಬೇಕಲ್ಲ.
ಈಗ ಮೊದ್ಲೆಲ್ಲ ಹಾ ಮೊದ್ಲೆಲ್ಲ ಹೌದು ಮೊದ್ಲೆಲ್ಲ ಸರ್ ಸಂಪತ್ತನ್ನ ಅಳಿತಿದ್ದು ಗೋವಲ್ಲಿ.
ಹೌದು.
ಹೌದು ಹೌದು ಹೌದು.
ಇಷ್ಟು ಗೋವಿದೆ, ಇಷ್ಟು ಲಕ್ಷ ಗೋವಿದೆ ನಮ್ಮ ಹತ್ರ ಅಂತ, ಯಾರು ಹಣದಲ್ಲೆಲ್ಲ.
ಅಲ್ಲ ಅಲ್ಲ ಹೆಣ್ಣು ಕೊಡುವಾಗ ಅದನ್ನೇ ಕೇಳ್ತಿದ್ರಂತೆ.
ಹೌದು, ಎಷ್ಟು ಗೋವಿತ್ತು, ಹೌದು ಎಷ್ಟು ಗೋವಿತ್ತು ಅಂತ ಮಹಾಭಾರತದಲ್ಲೇ ಬರುತ್ತೆ.
ಹಾಂ ಹಾಂ
ನಮ್ಗೆ ಇಷ್ಟು ಲಕ್ಷ ಗೋವಿದೆ, ಇಷ್ಟು ಲಕ್ಷ ಗೋವುಗಳನ್ನ ನಿಮ್ಗೆ ಕೊಡ್ತೀವಿ ಅಂತ ಒಂದು ಆ ಗೋವು ಸಂಪತ್ತಲ್ಲೇ ಅಳಿತಿದ್ರು. ಈಗ ಅದು ಹೊರಟೋಗಿದೆ, ಹಣ ಅಂದ ಮುಂದೆ ಏನೂ ಇಲ್ಲ ಅಂತಾನೆ ತಿಳ್ಕೊಂಡಿದ್ದಾರೆ.
ಹೌದು.
ಮತ್ತೆ ಎಷ್ಟೋ ಸರ್ಕಾರಗಳೀಗ ಮಧ್ಯಪ್ರದೇಶ ಆಗ್ಲಿ, ಮತ್ತೆ ರಾಜಸ್ಥಾನ, ಈ ಉತ್ತರ ಪ್ರದೇಶ, ಅಲ್ಲೆಲ್ಲ ಎಷ್ಟು ಅನುದಾನಗಳು ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಗೋವು ಗೋಶಾಲೆ ನಡೆಸ್ತಿದ್ದಾರೆ ಅಂದ್ರೆ ಅವ್ರಿಗೊಂದು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ಆದ್ರೆ ಇಲ್ಲಿ ಕರ್ನಾಟಕದಲ್ಲಿ ನಾವು ನೋಡ್ತಿಲ್ಲ ಅದು. ನಾವು ಶುರು ಮಾಡಿದಾಗ್ಲಿಂದ ನಮ್ಗೇನು ಸಿಕ್ಕಿಲ್ಲ. ಎಷ್ಟೋ ಓಡಾಡಿದ್ವಿ, ಮಾಡಿದೀವಿ ಸರ್, ಎಷ್ಟೋ ಸತಿ ಹೋದ್ವಿ, ಆದ್ರೆ ಏನೂ ಆಗ್ಲಿಲ್ಲ ಅಷ್ಟೇ.
ಅಪ್ರೋಚ್ ಮಾಡಿದ್ದೀರಾ? ಹಾಂ ಹಾಂ. ಅಲ್ಲ, ಒಂದು ಪ್ರಶ್ನೆ ಒಂದು ಪ್ರಶ್ನೆ ನಿಮಗೆ ಕೇಳಬೇಕು.
ಲ್ಯಾಂಡ್ ಹಾ
ಆಯಿತು, ಈ ಕಾಂಗ್ರೆಸ್ಸು ಅದು ಒಂದು ವರ್ಗದ ರಾ ಒಂದು ರಾಜಕೀಯ ಮಾಡ್ತಾ ಇದೆ ಅಥವಾ ತುಷ್ಟೀಕರಣದ ರಾಜಕಾರಣ ಮಾಡ್ತಾ ಇದೆ. ಅದಕ್ಕೆ ಮಸೀದಿಗಳು ಇತ್ಯಾದಿಗಳು ಎಲ್ಲ ಅವರಿಗೆ ಅನುದಾನ ಕೊಡಬೇಕು ಅಂತ ಒಲವಿದ್ದಷ್ಟು ಗೋವಿಗೆ ಅನುದಾನ ಕೊಡಬೇಕು ಅಂತ ಇಲ್ಲ ಅಂತಲೇ ಭಾವಿಸೋಣ.
ಹೌದು ಸರ್.
ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇತ್ತಲ್ಲ, ಆವಾಗ ನಿಮಗೇನು ಸಹಾಯ?
ಇಲ್ಲ, ಆಗ್ಲೂ ಅಪ್ರೋಚ್ ಮಾಡಿದ್ವಿ ಸರ್. ಒಂದು ಅಂದ್ರೆ ಗೋಮಾಳ ಜಾಗ ಇರೋದನ್ನ ಹುಡುಕಿ ನಾವು ತೋರಿಸಿದ್ವಿ, ಆಗ್ಲಿಲ್ಲ.
ಹ್ಞೂ
ಒಂದು ಎಲ್ಲಿ ಅಂತಂದ್ರೆ ಬಿಡದಿಯಿಂದ ಒಳಗಡೆ, ಸಾರಿ ಇದು ಜಿಗಣಿಯಿಂದ ಒಳಗಡೆ ಒಂದು ಕಾಡು ಏರಿಯಾದಲ್ಲಿ ಗೋಮಾಳ ಇದನ್ನ ತೋರಿಸಿದ್ವಿ.
ಹ್ಞೂ
ಸುಮಾರು ಸತಿ ಅವರ ಇದಕ್ಕೂ ಹೋದ್ವಿ ನಾವು, ಆದ್ರೆ ಏನೂ ಪ್ರಯೋಜನ ಆಗ್ಲಿಲ್ಲ ನಮ್ಗೆ, ಎಲ್ಲೂ ಸಿಗ್ಲಿಲ್ಲ ನಮ್ಗೆ.
ಬಹುಶಃ ಅಲ್ಲಿಯೂ ನೀವು ಲಂಚ ರುಶ್ವತ್ತು ಎಲ್ಲ ಕೊಟ್ಟು ದುಡ್ಡಿದ್ದವರೇ ಆದರೆ ಅದು ಪಡ್ಕೊಳ್ತಿದ್ರು.
ಹೌದು ಹೌದು, ಅಂದ್ರೆ ಹೌದು ಹೌದು ನಮಗ್ ಬಂತು ಅಂದ್ರೆ ಇಷ್ಟು ಜಾಗಕ್ಕೆ, ಈ ಜಾಗಕ್ಕೆ ಇಷ್ಟು ವ್ಯಾಲ್ಯೂ ಇದೆ, ನಿಮ್ ಕೈಲಿ ಕೊಡಕ್ಕಾಗತ್ತಾ ಅಂದ್ರು.
ಹಾಂ ಹಾಂ
ಆದ್ರೆ ನಾವು ನಡೆಸ್ತಿರೋದು, ನಾವು ಮಾಡ್ತಿರೋ ಸೇವಾ ಮನೋಭಾವದಿಂದ.
ಹೌದು.
ನಮ್ಮ ಹತ್ರ ಅಷ್ಟು ದುಡ್ಡಿದ್ದಿದ್ರೆ ನಾವು ಹೋಗೋ ಪರಿಸ್ಥಿತಿನೇ ಇರ್ಲಿಲ್ಲ.
ಅಲ್ಲ ಅಲ್ಲ ಆ ಅದು ಹೌದು, ಆ ದುಡ್ಡಿದ್ರೆ ನೀವು ಗೌರ್ಮೆಂಟಿಗೆ ಹೋಗಿ ಯಾಕೆ ಕೇಳ್ತಿದ್ರಿ?
ನಾವೇ ತಗೊಂಡು ಲ್ಯಾಂಡ್ನ ನಾವು ನಡ್ಸ್ಕೊಂತಾ ಇದ್ವಿ. <laughs> ಹೌದು ಸರ್, ಹೌದು. ಇಲ್ಲ, ಪ್ರಯತ್ನ ಆಗ್ಲಿಲ್ಲ ಸುಮಾರು ಸತಿ ನಮ್ಮ ಪ್ರಯತ್ನ ಪಟ್ಟು.
ಅಂದರೆ ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ಗೋರಕ್ಷಣೆ, ಗೋ ಸಂರಕ್ಷಣೆ, ಗೋಹತ್ಯೆ ನಿಷೇಧ, ಇದಕ್ಕೆಲ್ಲ ಏನು ತಾಮುಂದು ತಾಮುಂದು ಅಂತ ಹೋರಾಟ ಮಾಡುವ ಈ ಬಿ ಜೆ ಪಿ ಅಂತ ಗೌರ್ಮೆಂಟು ಕೂಡ ಕರ್ನಾಟಕದಲ್ಲಿ ಗೋವನ್ನು ಇಷ್ಟು ಕಷ್ಟಪಟ್ಟು ಸಾಕ್ತಾ ಇರುವಂಥ ನಿಮ್ಮಂಥ ಒಂದು ಸ ಸಂಘಟನೆಗೆ ಅವರು ಪ್ರೋತ್ಸಾಹದಾಯಕವಾಗಿ ನಿಲ್ಲಿಲ್ಲ ಅಂತ ಆಯ್ತು.
ಹಾ ಹ್ಮ್ ಹೌದು ಸರ್, ಇಲ್ಲ, ಹೌದು ಸರ್.
ಅಂದರೆ ರಾಜಕೀಯವಾಗಿ ಕೊನೆಗೆ ಎಲ್ಲರೂ ಒಂದೇ,
ಸೊ ಇನ್ನು ಈಗ ಎಲೆಕ್ಷನ್ ಮುಂಚೆ ಅಲ್ಲ, ಈಗ ಎಲೆಕ್ಷನ್ ಮುಂಚೆ
ಎಲ್ಲರೂ ಒಂದೇ, ರಾಜಕೀಯ ಅಂತ ಬಂದ್ರೆ ಎಲ್ಲರೂ ಒಂದೇ ಸರ್.
ಎಲ್ಲರೂ ಒಂದೇ
ಹೌದು ಸರ್.
ಈಗ ಎಲೆಕ್ಷನ್ ಮುಂಚೆ ಕೆಲವೊಂದು ಗೋಶಾಲೆ ಗೋಶಾಲೆಗಳಿಗೆ ಅನುದಾನ ಬಂದಿತ್ತು. ನಮ್ಮದು ಅಪ್ಲಿಕೇಶನಲ್ಲಿ ನಾವು ಇದಕ್ಕಿಂತ ಮುಂಚೆ ಇದ್ದಂಥ ಒಂದು ಆಶ್ರಮದವರು ಅವ್ರದ್ದು ನಮ್ಮದು ಅಪ್ಲಿಕೇಶನ್ ಕ್ಲ್ಯಾಶ್ ಆಗಿ ಅವ್ರಿಗೂ ಸಿಗಲಿಲ್ಲ, ನಮಗೂ ಸಿಗಲಿಲ್ಲ. ಅದು ಬಂದಿದ್ರೆ ಒಂಚೂರು ಬಂದಿರೋದು. ಆಗ ಎಲೆಕ್ಷನ್ ಟೈಮಲ್ಲೇ ಬಂತು. ಈಗ ನೆಕ್ಸ್ಟ್ ಈಗ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಯಾವಾಗ ಅಂತ ಗೊತ್ತಿಲ್ಲ.
ಹ್ಮ್
ಅದು ತಿಂಗಳಿಗೆ ಆರುನೂರು ರೂಪಾಯಿ ಆಗಿ ಒಂದು ಗೋವಿಗೆ ಕೊಡ್ತಾರೆ ಅಂತ ಕೆಲವೊಂದು ಗೋವುಗಳು ತೊಗೊಂಡಿದ್ದಾರೆ, ಅಂದರೆ ಕೆಲವೊಂದು
ಗೋವಿಗೆ. ಹ್ಮ್
ಗೋಶಾಲೆ ಅವರು
ಗೋಶಾಲೆಗಳು ತೊಗೊಂಡಿದ್ದಾರೆ. ಅದು ಅಷ್ಟು ವರ್ಷ ಬಂದಿರಲಿಲ್ಲ. ಎಲೆಕ್ಷನ್ ಎಂಡ್ ಅಂದರೆ ಎಲೆಕ್ಷನ್ ಶುರು ಆಗುತ್ತೆ ಅನ್ನೋ ಟೈಮಲ್ಲಿ ಬಂತು. ಅನುಕೂಲನೂ ಆಗಿದೆ. ಆದರೆ ಆ ಮಟ್ಟಕ್ಕೆ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಮಟ್ಟಕ್ಕೆ ಗೋಶಾಲೆಗೆ ಒಂದು ಇದಾಗಿ ಬಂದಿಲ್ಲ ಪ್ರೋತ್ಸಾಹವಾಗಿ. ಸೊ ಅದೇ ಹೇಳಿದ್ನಲ್ಲ, ಬರೀ ಚಿಕ್ಕ ಚಿಕ್ಕದು.
ಅಲ್ಲ, ಅದಕ್ಕೆ ಬಜೆಟಲ್ಲಿ ಪ್ರತ್ಯೇಕವಾದಂಥ ಒಂದು ಇದನ್ನೇ ಇಡಬೇಕು ಸರ್.
ಮಾಡ್ಬೇಕಾಗತ್ತೆ. ಹೌದು ಸರ್, ಮಾಡಿದ್ರೆ ಅದಕ್ಕೆ ಆಗ
ಹಾಂ, ಆವಾಗ ಮಾತ್ರ ಈ ಗೋಶಾಲೆ ಅಂತ ಇದು ಉಳ್ಕೊಳ್ಳಿಕ್ಕೆ ಸಾಧ್ಯ.
ನಮ್ಮ ಥರ ಎಷ್ಟೋ ಜನ ಗೋಶಾಲೆ ನಡೆಸ್ತಿದ್ದಾರೆ, ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ. ಸರ್ಕಾರದಿಂದ ಒಂದು ಅನುದಾನ ಅಂತ ಬಂದ್ರೆ ಅವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಅಂದ್ರೆ ಗೋವುಗಳನ್ನ ನೋಡ್ಕೊಂಡ್ರೆ ಒಂದು ಏನೋ ಒಂದು ಸಪೋರ್ಟ್ ಮಾಡ್ತಾರೆ ನಮ್ಮ ಸರ್ಕಾರ ಅಂತ ಇನ್ನೂ ಪ್ರೋತ್ಸಾಹ ಒಂಥರ ಹೆಚ್ಚಾಗುತ್ತೆ ಅವ್ರಿಗೆ ನೋಡ್ಕೊಳ್ಳೋದಕ್ಕೆ.